ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕ್ಷಯ ನಿಯಂತ್ರಣಾಧಿಕಾರಿಗಳು ಹಾಗೂ ಜಿಲ್ಲಾ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳಾದಂಥ ಡಾಕ್ಟರ್ ಬದ್ರುದ್ದೀನ್ ಎಂ ಎನ್ ಅವರು. ಮುಖ್ಯವಾಗಿ ವಿಶ್ವ ಕ್ಷಯರೋಗ ದಿನ ಏನು ನಡೀಲಿಕ್ಕಿದೆ, ಅದರ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಕ್ಷಯರೋಗವನ್ನು ನಿಯಂತ್ರಿಸುವಲ್ಲಿ ಅವರ ಇಲಾಖೆ ಮತ್ತು ಒಟ್ಟಾರೆಯಾಗಿ ಯಾವ ರೀತಿಯಲ್ಲೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅನ್ನೋದರ ಬಗ್ಗೆ ಅವರು ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ
ಡಾಕ್ಟ್ರೆ. ಈಗ ಈ ವಿಶ್ವ ಕ್ಷಯರೋಗ ದಿನ ಅಂತ ಹೇಳಿ ಆಚರಿಸ್ತಾ ಇದ್ದೇವಲ್ಲ, ಇದು ಯಾವಾಗ ಆಚರಿಸ್ತಾ ಇದ್ದೀರಿ, ಹೇಗೆ?
ಇದು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ನಾಲ್ಕು, ಅಂದರೆ ಆವತ್ತು ಸಾವಿರದ ಎಂಟುನೂರ ಎಂಬತ್ತೆರಡು ಮಾರ್ಚ್ ಇಪ್ಪತ್ನಾಲ್ಕರಂದು ರಾಬರ್ಟ್ ಕಾಕ್ ಅಂತ ಹೇಳುವ ಜರ್ಮನಿಯ ಒಬ್ಬ ವೈದ್ಯರು ಈ ರೋಗಾಣುವನ್ನು ಈ ಟಿ ಬಿ ಬರ್ತದೆ ಅಂತೇಳಿ ಸಾಬೀತುಪಡಿಸಿ ತೋರಿಸಿದ್ದಾರೆ. ಅದ ಆ ನೆನಪಿಗೋಸ್ಕರ ಪ್ರತಿ ವರ್ಷ ನಾವು ಈಗ ವಿಶ್ವ ಕ್ಷಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ಹೇಗೆ ಆಚರಿಸ್ತಾ ಇದ್ದೀರಿ?
ಈ ವರ್ಷ ನಾವು ವಿಶ್ವ ಕ್ಷಯ ದಿನವನ್ನು, ವರ್ಲ್ಡ್ ಟಿ ಬಿ ಡೇಯನ್ನು ನಾವು ಕಸ್ತೂರ್ಬಾ ವೈದ್ಯಕೀಯ ಕಾಲೇಜ್ ಸಂಯೋಗದಿಂದ ಜಿಲ್ಲಾಡಳಿತ ಮತ್ತು ನಮ್ಮ ಆರೋಗ್ಯ ಇಲಾಖೆ ಮುಖಾಂತರ ನಾವು ಅಲ್ಲಿಯ ಹಾಲ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಮಾರ್ಚ್ ಇಪ್ಪತ್ತ್ಮೂರು ಶನಿವಾರ ನಾಳೆ ನಾವು ದಿನವನ್ನು ಆಯೋಜಿಸಿದ್ದೇವೆ.
ಹ್ಮ್ ಏನು ಕಾರ್ಯಕ್ರಮ ಆಯೋಜಿಸಿದ್ದೀರಿ?
ಅಂದರೆ ಸಭಾ ಕಾರ್ಯಕ್ರಮ.
ಅದು ಸರಿ.
ಅದು ಸಭಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ಮತ್ತು ಘನ ಉಪಸ್ಥಿತಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಡಾಕ್ಟರ್ ಆನಂದ್ ಅವರು ಸರ್ ಇದ್ದಾರೆ. ಆಮೇಲೆ ನಮ್ಮ ಜಿಲ್ಲಾ ಸರ್ಜನ್ ಡಾಕ್ಟರ್ ಜಸಿಂತಾ ಮೇಡಮ್ ಇದ್ದಾರೆ. ಅದೇ ಥರ ಅಧ್ಯಕ್ಷತೆಯನ್ನು ನಮ್ಮ ಮೆಡಿಕಲ್ ಕಾಲೇಜಿನ ಡೀನ್ ಆದ ಉನ್ನಿಕೃಷ್ಣನ್ ಸರ್ ವಹಿಸ್ತಾ ಇದ್ದಾರೆ. ಅದೇ ಥರ ನಮ್ಮ ಡಿ ಎಚ್ ಒ ಇದ್ದಾರೆ. ಅದೇ ಥರ ಅಲ್ಲಿಯ H O D community medicine Rekha madam ಇದ್ದಾರೆ. ಹಾಗೆ ಒಂದು ಉಪನ್ಯಾಸ ಕೂಡ ಆ ನಂತರ ಇಪ್ಪತ್ತು ಇಪ್ಪತ್ತು ನಿಮಿಷದ ಮೂರು ಉಪನ್ಯಾಸ ಕೂಡ ನಡೀಲಿಕ್ಕಿದೆ. ಒಂದು ನೆನಪಿನ ಕಾಣಿಕೆ ಕೂಡ ಕೊಡಲಿಕ್ಕೆ ಉಂಟು.
ಈಗ ಈ ಕ್ಷಯರೋಗ ದಿನವನ್ನು ಪ್ರತಿ ವರ್ಷ ಆಚರಿಸುವ ಒಂದು ಮಹತ್ವ ಏನು ಸರ್?
ಮಹತ್ವ ಅಂದರೆ ಅದೊಂದು ಜನರಿಗೊಂದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ಅಂದರೆ ಟಿ ಬಿ ಈ ರೋಗಾಣುವಿಂದ ಬರ್ತದೆ, ಸಾವಿರದ ಎಂಟುನೂರ ಎಂಬತ್ತೆರಡರಿಂದಲೇ ನಮಗೆ ಗೊತ್ತಾಗಿದೆ. ಆದರೆ ಸಾವಿರದ ಒಂಬೈ ಒಂಬೈನೂರ ನಲವತ್ತರ ನಂತರ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆದ್ದು, ಅಷ್ಟರವರೆಗೆ ಟ್ರೀಟ್ಮೆಂಟ್ ಇರಲಿಲ್ಲ. ಆದರೆ ರೋಗಾಣುವನ್ನು ಕಂಡಿದ್ದಾರೆ ಕಂಡುಹಿಡಿದಿದ್ದಾರೆ ರಾಬರ್ಟ್ ಕಾಕ್ ಅವರು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ. ಆನಂತರ ಸಾವಿರದ ಒಂಬೈನೂರ ನಲವತ್ತರಿಂದ ಟ್ರೀಟ್ಮೆಂಟೆಲ್ಲ ಅಪ್ಡೇಟ್ ಆಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಟಿ ಬಿ ಡಿವಿಷನನ್ನು ಓಪನ್ ಮಾಡಿದರು. ಅದೇ ಥರ ಸಾವಿರದ ಐನೂರ ಅರವತ್ತೆರಡರಲ್ಲಿ ನ್ಯಾಷನಲ್ ಟಿ ಬಿ ಪ್ರೋಗ್ರಾಮನ್ನು ಇಂಡಿಯಾ ಗೌರ್ಮೆಂಟ್ ನೇಮಿಸಿತು. ಆನಂತರ ಅದನ್ನೇ ಆಗ ಡಿಸ್ಟಿಕ್ನಿಂದೆಲ್ಲ ಪ್ರೋಗ್ರಾಮ್ ನಡೀತಾ ಇತ್ತು. ಪಿ ಎಸ್ ಸಿ ಮುಖಾಂತರ ಎಲ್ಲ ಪೇಷಂಟಿಗೆ ಡ್ರಗ್ಸ್ಗಳು ಮತ್ತು ಎಕ್ಸ್ರೇಗಳೆಲ್ಲ ನಡೀತಾ ಇತ್ತು. ಆನಂತರ ಅದನ್ನು ಬಲಪಡಿಸಲಿಕ್ಕೆ revised national tuberculosis control R N T C P ಅಂತ ಹೇಳಿ ಇಂಪ್ಲಿಮೆಂಟ್ ಅಪ್ಗ್ರೇಡ್ ಮಾಡಿದರು. ಎನ್ ಟಿ ಪಿಯನ್ನು ಅಪ್ಗ್ರೇಡ್ ಮಾಡಿ ತುಂಬ ಮ್ಯಾನ್ ಪವರ್ ಕೊಟ್ಟರು, ಮತ್ತು ಪೇಷಂಟಿಗೆ ಡ್ರಗ್ಸ್ ಕೊಟ್ಟರು, ಡಿ ಎಮ್ ಸಿಗಳನ್ನು ಓಪನ್ ಮಾಡಿದರು. ಹಾಗೆ ತಾಲೂಕು ಲೆವೆಲ್ಗೆ ಆ ಕಾರ್ಯಕ್ರಮವನ್ನು ವಿಸ್ತರಿಸಿ ಜಿಲ್ಲಾ ಮಟ್ಟದಿಂದ ತಾಲೂಕು ಮಟ್ಟದವರೆಗೆ ಅದನ್ನು ಡಿಸೆಂಟ್ರಲೈಸೇಷನ್ ಮಾಡಿ ಮಾಡಿ ಹಾಗೆ ಟ್ರೀಟ್ಮೆಂಟ್ ಕೂಡ ಅಪ್ಡೇಟ್ ಮಾಡಲಿಕ್ಕೆ ಡಾಟ್ಸ್ ಅಂತ ಹೇಳುವಂಥ ಒಂದು ಒಂದು ಪೇಷಂಟಿಗೆ ಒಬ್ಬ ಯಾರಾದರೂ ಜ್ಞಾನ ಕಲಿತಾ ಇರುವ ಮಾಸ್ಟರ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಅಥವಾ ಸಿಸ್ಟರ್ ಆಗಿರ್ಬೋದು, ಅಥವಾ ಡಾಕ್ಟರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಡ್ರಗ್ಸ್ ಕೊಡುವಂಥ ಸಿಸ್ಟಮನ್ನು R N T C P ಎಲ್ಲ ಅಳವಡಿಸಿದರು. ಅದು ಅಂದರೆ ಒಂದು ಅದರ ಡ್ರಾಬ್ಯಾಕ್ ಅಂದರೆ ಆಲ್ಟರ್ನೇಟಿವ್ ಡೇಸ್ ಆಯಿತು, ಒಂದು ದಿವಸ ವಾರದಲ್ಲಿ ಮೂರೇ ದಿನ ಕೊಡುವಂಥದ್ದು. ಸೊ ಅದನ್ನು ಪುನಃ ರಿವೈಸ್ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ T O G technical and operation guidelines ಮತ್ತು ಪಿ ಎಮ್ ಡಿ ಟಿ ಗೈಡ್ಲೈನ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡಿದರು. ಆ ಮೂಲಕ ವಾರದ ಎಲ್ಲ ದಿನವೂ ರೋಗಿಗಳಿಗೆ ಔಷಧಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದರು. ಅದು ಈಗ ನಡೀತಾ ಉಂಟು. ಅದೇ ಥರ ಎಮ್ ಡಿ ಆರ್ ಪೇಸ್ ಪೇಷಂಟ್ಗಳು ಅಂದರೆ ಡ್ರಗ್ ರೆಸಿಸ್ಟೆಂಟ್ ಪೇಷಂಟ್ಗಳಿಗೆ ಕೂಡ ಡ್ರಗ್ಸ್ಗಳು ಕೊಡುವಂಥ ಮೂರು ರೆಜಿಮ್ ಕೂಡ ಇದೆ. ಅದಕ್ಕೆ ಡಿ ಆರ್ ಟಿ ಬಿ ಸೆಂಟರ್ಗಳು, ಸಿ ಬಿ ನೆಟ್ ಮೆಷಿನ್ಗಳು, ಟ್ರೂನೆಟ್ ಮೆಷಿನ್ಗಳು, ಹಾಗೆ ಎಲ್ ಪಿ ಎ ಕಲ್ಚರ್ಗಳು ಇದೆಲ್ಲ ಇಂಪ್ಲಿಮೆಂಟ್ ಆಗಿ ಈಗ ಮೊದಲು ಎಕ್ಸ್ರೇ ಮಾತ್ರ ತೆಗೆಯುವಂಥ ಇತ್ತು ಎನ್ ಟಿ ಬಿ ಅರವತ್ತೆರಡರಲ್ಲಿ. ಆರ್ ಎನ್ ಟಿ ಸಿ ಬರುವಾಗ ಸ್ಪೂಟಮ್ ಕೂಡ ಅದಕ್ಕೆ ಆ್ಯಡ್ ಆಯಿತು. ಈಗ C B net, Truenat, L P A, culture ಇದೆಲ್ಲ ಆ್ಯಡ್ ಆಗಿ ಈಗ ಒಂದೇ ಟೆಸ್ಟ್ ಮಾಡಿದರೆ ಸಾಕಾಗೋದಿಲ್ಲ. ಅಂದರೆ ಅವರಿಗೆ ಹಿಡನ್ ಕೇಸ್ ಇದ್ದು ಅವರಿಗೆ ಆ ಎಮ್ ಡಿ ಆರ್ ಪೇಷಂಟ್ ಇರ್ಬೋದು ಅಂತ ಹೇಳುವಂಥ ಉದ್ದೇಶದಿಂದ ಅದನ್ನು ಡಯಾಗ್ನೋಸ್ಟಿಕ್ ಆಲ್ಗರಿದಮನ್ನು ಬಲಪಡಿಸಲಾಯಿತು.
ಈಗ ಮೊದಲನೇದಾಗಿ ಹೇಳುದಿದ್ರೆ ಕ್ಷಯರೋಗದ ಬಗ್ಗೆ ನಾವು ಮಾತಾಡುವಾಗ ಕ್ಷಯರೋಗ ಹಿಂದಿಂದಲೂ ಕೂಡ ಇದ್ದದ್ದೇ. ಈಗಿನ ಕ್ಷಯರೋಗದಲ್ಲಿ ಏನಾದರೂ ವಿಶೇಷವಾದಂತಹ ಕ್ಷಯರೋಗದಲ್ಲಿ ಇದುಂಟ?
ಅಂದರೆ ಈಗ ಕ್ಷಯ ಮೊದಲು ಇತ್ತು, ಅದು ಈಗ ರೆಸಿಸ್ಟೆನ್ಸ್ ಬರಲಿಕ್ಕೆ ನಾವು ಬೇಸಿಕ್ಕಾಗಿ ನಾಲ್ಕು ಡ್ರಗ್ಗನ್ನು ಕೊಡುವುದು, rifampicin, I N H, ethambutol and pyrazinamide. ನಾವು ಫಸ್ಟ್ ಇಯರ್ ಸ್ಟಾರ್ಟಿಂಗ್ ಕೊಡುವುದು ಅದು. ಆಗ ಅದಕ್ಕೇನು ರಿಫ್ಯಾಂಪಿಸಿನ್ ಅಂತ ಹೇಳುವಂಥ ಡ್ರಗ್ಗೆ ಫಸ್ಟ್ ರೆಸಿಸ್ಟೆನ್ಸ್ ಬರಲಿಕ್ಕೆ ಶುರುವಾಯಿತು.
ರೆಸಿಸ್ಟೆನ್ಸ್ ಬರುವುದಂದ್ರೆ ಹೇಗೆ?
ರೆಸಿ ರೆಸಿಸ್ಟೆನ್ಸ್ ಅಂದರೆ ಆ ಡ್ರಗ್ಗು ಆ ರೋಗಿಗೆ ಹಿಡಿಯುವುದಿಲ್ಲ, ಅವನಿಗೆ ಆ ಡ್ರಗ್ ಹಿಡಿಯುವುದಿಲ್ಲ, ಔಷಧಿ ಪ್ರಯೋಜನ ಆಗೋದಿಲ್ಲ.
ಆ ಔಷಧಿ ಕೊಟ್ಟರು ಏನೂ ಇಲ್ಲ, ಹಾಂ
ಆಗ ಏನಾಗ್ತದೆ, ಆ ಕ್ಯೂರ್ ಆಗೋದಿಲ್ಲ.
ಹಾಂ.
ಸೊ ಅದರೊಟ್ಟಿಗೆ ಇನ್ನೊಂದು ಡ್ರಗ್ಗಿಗೂ ಬರ್ಬೋದು. ಅದನ್ನು ಐಡೆಂಟಿಫೈ ಮಾಡಲಿಕ್ಕೆ ಫಸ್ಟಿಗೆ ರಿಫ್ಯಾಂಪಿಸಿನ್ ರಿಫ್ಯಾಂಪಿಸಿನ್ನು ನಾವು ಸಿ ಬಿ ನೆಟ್ ಯಂತ್ರದ ಮುಖಾಂತರ ನಾವು ನೋಡ್ಬೋದು. ಅದು ಒಂದು ವೆನ್ಲಾಕ್ನಲ್ಲಿ ಒಂದು ಉಂಟು, ಒಂದು ಪುತ್ತೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಂಟು. ಅದೇ ಥರದ್ದು ಇಂಡಿಯನ್ ಮೇಡ್ ಮೆಷಿನ್ ಉಂಟು, ಟ್ರೂನೆಟ್ಗಳು ವಾಮದ ಪದವು, ಮೂಡಬಿದ್ರೆ, ಸುಳ್ಯ ಮತ್ತು ಬೆಳ್ತಂಗಡಿಯಲ್ಲಿ ನಾಲ್ಕು ಕಡೆ ಉಂಟು.
ಈ ಮೆಷಿನ್ಗಳು ಏನನ್ನು ನಿಮಗೆ ಸಿಗ್ತದೆ ಇದರಿಂದ?
ಇದರಲ್ಲಿ ಒಂದು ಟಿ ಬಿ ಬ್ಯಾಕ್ಟೀರಿಯಾ ಉಂಟಾ ಇಲ್ವಾ ಅಂತ ಗೊತ್ತಾಗ್ತದೆ, ಇನ್ನೊಂದು ರಿಫ್ಯಾಂಪಿಸಿನ್ ರೆಸಿಸ್ಟೆನ್ಸ್ ಅಥವಾ ಸೆನ್ಸಿಟಿವ್ ಅಂತ ಗೊತ್ತಾಗ್ತದೆ.
ಈಗ ಮೊದಲಿಗೆ ಒಂದು ಡ್ರಗ್ಗಿಗೆ ಅದು ತಾಗುದಿಲ್ಲ ಅಂತ ಆಯ್ತು.
ಹೌದು ಹೌದು. ಇನ್ನು ನೆಕ್ಸ್ಟಿಗೆ I N H ನಾವು ಈ ಇಷ್ಟರವರೆಗೆ ನಾವು ಹುಬ್ಬಳ್ಳಿಗೆ ಕಳಿಸ್ತಾ ಇದ್ದೇವೆ. ಅಲ್ಲಿ L P A line probe assay ಅಂತೇಳಿ ಒಂದು ಟೆಸ್ಟ್ ಮಾಡ್ತಾಯಿದ್ರು.
I N H ಅಂದ್ರೇನು?
I N H ಅಂತ ಹೇಳುವ ಒಂದು drug, rifampicin I N H ethambutol pyrazinamide
hmm I N H ಗೊತ್ತಾಗುವುದಿಲ್ಲ ಅಂತ ಆಯ್ತು.
ತಾಗೋದಿಲ್ಲ ಅಂತೇಳಿ ಗೊತ್ತ ಅದು ಗೊತ್ತಾದರೆ ಅದನ್ನು ಕೂಡ ನಮ್ಗೆ ಚೇಂಜ್ ಮಾಡಬೇಕಾಗ್ತದೆ. ಬರೀ I N H ಕೂಡ ಬ ತಾಗದೇ ಇರೋ ಇರ್ಬೋದು ಉಂಟು, ಅಥವಾ ಬರೀ ರಿಫಾಂಪಿಸಿನ್ಗೆ ಮಾತ್ರ ತಾಗದೇ ಒಟ್ಟಿಗೂ ಇರ್ಬೋದು, ಅದರೊಟ್ಟಿಗೆ ಉಳಿದ ಡ್ರಗ್ಗಿಗೂ ಇರ್ಬೋದು.
ಓ ಅಂತೆ.
ಹಾಗೆ ಹಾಗೆ ಅದನ್ನು ಯಾವುದು ಅಂತ ಕರೆಕ್ಟ್ ನೋಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತದೆ. ಸೊ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ನಾವು ರೆಜಿಮೆನ್ ಕೂಡ ಚೇಂಜ್ ಮಾಡ್ತಾ ಬೇಕಾಗ್ತದೆ. So it will take time.
ಈಗ ಫಸ್ಟಿಗೊಬ್ಬರು ಈ ಥರದ ಕ್ಷಯರೋಗಿ ಬಂದರೆ ಅವರಿಗೆ ನೀವು ಈ ಏನು ಅವರು ಡ್ರಗ್ಗಿಗೆ ತಾಗ್ತದ ಈ ಔಷಧ ಇಲ್ವ ಅಂತ ಚೆಕ್ ಮಾಡ್ತೀರಾ?
ನಾವು ಫಸ್ಟಿಗೆ ಫಸ್ಟಿಗೆ ನಾವು ಎಕ್ಸ್ರೇ ಮತ್ತು ಸ್ಪೂಟಮ್ ಮಾಡ್ತೇವೆ.
ಹ್ಞೂ
ಸ್ಪೂಟಮ್ ಯೂಶಲಿ ಈಗ ಆದಷ್ಟು ಸಿ ಬಿ ನೆಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಸಿ ಬಿ ನೆಟ್ ಮಾಡಲಿಕ್ಕೂ ಮಾಡಿ ಸಿ ಬಿ ನೆಟ್ಟಲ್ಲಿ ನಮಗೆಲ್ಲ ಗೊತ್ತಾಯ್ತಲ್ಲ.
ಸಿ ಬಿ ನೆಟ್ ಅಂದರೆ ಏನು?
ಸಿ ಬಿ ನೆಟ್ ಇದು ಅದು cartridge based nucleic acid amplification test ಅಂತ ಹೇಳಿ, ಅದು ವೆನ್ಲಾಕ್ ಮತ್ತು ಪುತ್ತೂರಲ್ಲಿ ಎರಡು ಕಡೆ ಉಂಟು.
ಹಾಂ ಹಾಂ
ಮತ್ತು ನಾಲ್ಕು ಮೆಡಿಕಲ್ ಕಾಲೇಜಲ್ಲಿ ಕೂಡ ನಾವು ಟೈ ಅಪ್ ಮಾಡಿದ್ದೇವೆ.
ಹಾಂ
ಅಲ್ಲಿಗೆ ನಾವು ಕ್ಯಾಟ್ರಿಜ್ ಕೊಟ್ಟು ಅವರಿಗೆ ಫ್ರೀ ಆಫ್ ಕಾಸ್ಟ್ ಮಾಡಲಿಕ್ಕೆ ಅಲ್ಲಿ ಕೂಡ ನಮ್ಮದು ಇದು ಉಂಟು.
ಇದು ಕಫ ಪರೀಕ್ಷೆಯಿಂದಲೇ ಗೊತ್ತಾಗುವಂಥದ್ದು ಇದು ಹೇಗೆ?
ಕಫ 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 ಮತ್ತು ಬೇರೆ ಅಂಗದಲ್ಲಿ ಈಗ ಲಿಂಫ್ ನೋಡಲ್ಲಿದ್ದರೆ, ಬೋನಲ್ಲಿದ್ದರೆ ಆಗ ಅದರ ಸ್ಯಾಂಪಲ್ ತೆಗೆದು ಅದನ್ನು ಕೂಡ ಮಾಡ್ಬೋದು.
ಹಾಂ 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 ಹಾಂ
ಯೂಶಲಿ ಸೆವೆಂಟಿ ಪರ್ಸೆಂಟ್ ಶ್ವಾಸಕೋಶಕ್ಕೆ ಬರ್ತದೆ ಟಿ ಬಿ, ಉಳಿದ ತರ್ಟಿ ಪರ್ಸೆಂಟ್ ಉಳಿದ ಅಂಗ ಎಕ್ಸ್ಟ್ರಾ ಪಲ್ಮನರಿ ಅಂತ ಹೇಳೋದು, ಇ ಪಿ ಅಂತ ಹೇಳಿ.
ಹ್ಞೂ ಹ್ಞೂ
ಅದು ಅದು ಲಿಂಫ್ ನೋಡ್ ಆಗಿರ್ಬೋದು, ಬೋನ್ ಆಗಿರ್ಬೋದು, ಜಾಯಿಂಟ್ ಆಗಿರ್ಬೋದು, ಅಥವಾ ಈ ಬ್ರೈನ್ ಆಗಿರ್ಬೋದು, ಮೆನಿಂಜ್ ಮೆನಿಂಜಸ್ ಅಂದರೆ ಬ್ರೈನ್ನ ಕವರಿಂಗ್ ಆಗಿರ್ಬೋದು, ಅಥವಾ ಸ್ಕಿನ್ ಆಗಿರ್ಬೋದು, any organ can be involved.
ಅದು ಎಷ್ಟು ಪರ್ಸೆಂಟೇಜ್ ಇರ್ತದೆ?
ಅದು ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಪಲ್ಮನರಿ, ಇದು ಸೆವೆಂಟಿ ಪರ್ಸೆಂಟ್ ಪಲ್ಮನರಿ.
ಹಾಂ
ಯೂಶಲಿ ಶ್ವಾಸಕೋಶ, ಅದು ಶ್ವಾಸಕೋಶದ್ದು ಸೆವೆಂಟಿ ಪರ್ಸೆಂಟ್.
ಈಗ ಶ್ವಾಸಕೋಶದ್ದಾದರೆ ಕೆಮ್ಮುವುದು, ಜ್ವರ ಇದರಲ್ಲಿ ಗೊತ್ತಾಗ್ತದೆ.
ಹೌದು, ಬಾ ಅದನ್ನು ನಾವು ಈಗ ಲಿಂಫ್ ನೋಡ್ ಅಂತ ಉಂಟು, ಕರ್ಲೆ ಇರ್ತದೆ, ಕರ್ಲೆ ದೊಡ್ಡದಾಗಿರ್ತದೆ.
ಈ ಬಾಕಿ ಉಳಿದದ್ದು ಹೇಗೆ? ಹಾಂ ಹಾಂ
ಆಗ ನಾವು ಸಂಶಯ ಪಡಬೇಕಾಗ್ತದೆ ಅವರಿಗೆ. ಇದರೊಟ್ಟಿಗೆ ಸಂಜೆಯ ವೇಳೆಗೆ ಜ್ವರ ಬರ್ತದೆ, ಟಿ ಬಿ ಒಂದು ಸಿಂಪ್ಟಮ್.
ಹ್ಞೂ
ಸೊ ಆ ಅದನ್ನು ಯೂಶಲಿ ಇಂಡಿಯಾದಲ್ಲಿ ನಾವು ಸಂಶಯ ಪಡೋದು ಲಿಂಫ್ ನೋಡ್ ಎನ್ಲಾರ್ಜ್ ಆದರೆ ಟಿ ಬಿ ಇದು ಅಂತೇಳಿ.
ಹಾಂ
ಸೊ ಆಗ ಏನು ಮಾಡ್ತೇವೆ, ಅದರ ಪೀಸ್ ತೆಗೆದು ಬಯಾಪ್ಸಿ ಅಂತ ಹೇಳ್ತೇವೆ, ಪೀಸ್ ತೆಗೆದು ನಾವು ಮೈಕ್ರೋಸ್ಕೋಪಲ್ಲಿ ನೋಡಿ ಕನ್ಫರ್ಮ್ ಮಾಡ್ತೇವೆ, ಅಥವಾ ಸಿ ಬಿ ನೆಟಲ್ಲಿ ಕೂಡ ಕನ್ಫರ್ಮ್ ಮಾಡಲಿಕ್ಕೆ ಆಗ್ತದೆ.
ಹಾಂ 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 ಟ್ರೀಟ್ಮೆಂಟ್ ಹೇಗೆ ಕೊಡುವುದು ಅಂತ ಹೇಳಿದರೆ?
ಟ್ರೀಟ್ಮೆಂಟ್ ಅದಕ್ಕೆ ಒಂದು ಸೆನ್ಸಿಟಿವ್ ಪೇಷಂಟ್ ಅಂದರೆ ರೆಸಿಸ್ಟೆನ್ಸ್ ಇಲ್ಲದ ಪೇಷಂಟಿಗೆ ಒಂದು ಎಫ್ ಡಿ ಸಿ ಅಂತ ಉಂಟು. ಫಸ್ಟಿಗೆ ಫೋರ್ ಎಫ್ ಡಿ ಸಿ ಎರಡು ತಿಂಗಳು, ಮತ್ತು three F D C.
F D C ಅಂದ್ರೇನು?
F D C fixed drug combination. ಈ ನಾಲ್ಕು ಡ್ರಗ್ ಇದ್ದದ್ದು ರಿಫ್ಯಾಂಪ್, ನಾನು ಹೇಳಿದೆಲ್ಲ rifampicin, I N H, ethambutol, pi ನಾಲ್ಕು ಇದ್ದದ್ದು ಫೋರ್ ಎಫ್ ಡಿ ಸಿ, ಅದು ಎರಡು ತಿಂಗಳು ಫಸ್ಟಿಗೆ ಕೊಡಬೇಕು.
ಹಾಂ
ಇಂಟೆನ್ಸಿವ್ ಫೇಸ್ ಅಂತ ಹೇಳೋದು. ಇನ್ನು ನಾಲ್ಕು ತಿಂಗಳು ಕಂಟಿನ್ಯೂಷನ್ ಫೇಸ್, ಅದು ಮೂರು ಡ್ರಗ್, ಇದರಲ್ಲಿ ಪೈರಿಸಿನಮೈಡ್ ತೆಗೆದು ಉಳಿದದ್ದು ತ್ರೀ ಎಫ್ ಡಿ ಸಿ, ಅದನ್ನು ಆ ನಾಲ್ಕು ತಿಂಗಳು ಕಂಟಿನ್ಯೂ ಮಾಡಬೇಕು.
ಮೂರು. ಹ್ಞೂ ಹ್ಞೂ
So total six months treatment ಇದು ಡ್ರಗ್ ಸೆನ್ಸಿಟಿವ್ ಪೇಷಂಟ್ಗೆ.
ಗುಣ ಆದ ಮೇಲೆ ಟೆಸ್ಟ್ ಮಾಡ್ತೀರಾ?
ಪುನಃ ಆದ ಮೇಲೆ ಕೂಡ ಟೆಸ್ಟ್, ಲಾಸ್ಟಿಗೆ ಟೆಸ್ಟ್ ಮಾಡಬೇಕು. ಎರಡು ತಿಂಗಳಾದ ಮೇಲೆ ಹಾಕ್ ಮಾಡ್ತೇವೆ, ಮತ್ತು ಅಂದ ಮೇಲೆ ಪುನಃ ನಾಲ್ಕು ಆದ ಮೇಲೆ ಕೂಡ ಮಾಡ್ತೇವೆ, ಟೋಟಲ್ ಮಾಡ್ತೇವೆ ಎಲ್ಲ. ಎನಿ ಇನ್ವೆಸ್ಟಿಗೇಷನ್ ನಾವು ಮಾಡಿ ಫ್ರೀಯಾಗಿ ಮಾಡ್ತಾ ಕೊಡ್ತೇವೆ. ಅದು ಅಲ್ಲದೆ ಎರಡು ವರ್ಷದವರೆಗೆ ಪೋಸ್ಟ್ ಟ್ರೀಟ್ಮೆಂಟ್ ಫಾಲೋಅಪ್ ಕೂಡ ಉಂಟು. ಪ್ರತಿ ಆರು ತಿಂಗಳಿಗೊಮ್ಮೆ ನಾವು ಫಾಲೋಅಪ್ ಮಾಡ್ತೇವೆ. ಪುನಃ ಏನು ಬಂದಿದ ಇಂಥದ್ದು ಅಂತೇಳಿ ನೋಡಿ, ಅದಕ್ಕೆ ಟಿ ಬಿ ಕಾರ್ಡಲ್ಲಿ ಅದು ಇಟ್ಕೊಳ್ಬೇಕು ನಾವು ಆ ಸೆಂಟ್ರಲ್ಲಿ.
ಅದು ಸರಿ. ಇದಲ್ಲದೆ ಡ್ರಗ್ ರೆಸಿಸ್ಟೆನ್ಸ್ ಅಂತ
ರೆಸಿಸ್ಟೆಂಟ್ಗಳಿಗೆ ನಾವು ಅದು ಈ ಟೆಸ್ಟೆಲ್ಲ ಆಯ್ತಲ್ಲ, ಈಗ ಸಿ ಬಿ ನೆಟ್ ಆಯಿತು, ಎಲ್ ಪಿ ಆಯಿತು, ಕಲ್ಚರ್ ಆಯಿತು ಹುಬ್ಬಳ್ಳಿಯಲ್ಲಿ. ಈಗ ಈ ಕಲ್ಚರ್ ಇದೆಲ್ಲ ಆದ ನಂತರ ಅವರಿಗೆ ನಾವು ನಮ್ಮ D R T B centre ಅಂತ ಉಂಟು, ವೆನ್ಲಾಕ್ ಪ್ರಮಿಸಸ್ ಹತ್ತು ಬೆಡ್ಡಿನ ಒಂದು ಸೆಪರೇಟ್ ಹಾಸ್ಪಿಟಲ್ ಉಂಟು, drug resistant T B centre ಅಂತೇಳಿ. ಅಲ್ಲಿ ನಾವು ಪ್ರೀ ಟ್ರೀಟ್ಮೆಂಟ್ ಇವ್ಯಾಲ್ಯೂಯೇಷನ್ ಮಾಡ್ತೇವೆ. ಅಂದರೆ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮೊದಲು ಈ ಡ್ರಗ್ ಕೊಟ್ಟರೆ ಏನಾದರೂ ಅಡ್ಡ ಪರಿಣಾಮ ಆಗ್ತದಾ, ಯಾವ ಡ್ರಗ್ ಕೊಡ್ಬೋದು, ಇದು ಪೊಟ ಈ ಡ್ರಗ್ಸ್ ತುಂಬ ಟಾಕ್ಸಿಕ್ ಡ್ರಗ್ಸ್ ಇರ್ತವೆ, ಆದ ಕಾರಣ ಅವರಿಗೆ ಆ ಪೇಷಂಟಿಗೆ ಆ ಡ್ರಗ್ ಕೂಡ ಹಿಡಿತದ ಅಂತ ಹೇಳಿ ಟೆಸ್ಟ್ ಮಾಡಿ ಒಂದು ಎಂಟರಿಂದ ಹತ್ತು ದಿವಸ ಅಡ್ಮಿಟ್ ಮಾಡಿ ನಂತರ ಅವರಿಗೆ ಟ್ರೀಟ್ಮೆಂಟ್ ಹಾಕಿ ಅವರನ್ನು ಕನ್ಸರ್ನ್ಡ್ ತಾಲೂಕು ಹಾಸ್ಪಿಟಲ್ ಅಥವಾ ಪಿ ಎಸ್ ಸಿಗಳಿಗೆ ನಾವು ಕಳಿಸುವುದು.
ಹ್ಮ್
ಅದು ಒಂಬತ್ತು ತಿಂಗಳು ಇರ್ಬೋದು, ಹನ್ನೊಂದು ತಿಂಗಳು ಇರ್ಬೋದು, ಅಥವಾ ಹದಿನೆಂಟು ತಿಂಗಳು, ಬೇರೆ ಬೇರೆ ಟ್ರೀಟ್ಮೆಂಟ್. ಅಂದರೆ H monopoly treatment, shorter regime, all oral longer, ಮೂರು ರೆಜಿಮ್ ಕೂಡ ಉಂಟು.
ಇದು ಸುಮಾರು ಎಷ್ಟು ಟೈಮ್ ಬೇಕಾಗ್ತದೆ ಇವರಿಗೆ ಕ್ಯೂರ್ ಆಗಲಿಕ್ಕೆ?
ಅವರಿಗೆ ಅದೇ ಇವರಿಗೆ ಒಂದು ಒಂಬತ್ತು ತಿಂಗಳು ಎಚ್ ಮೊನೋಪಲಿ, ಮತ್ತು ಶಾರ್ಟರ್ ರೆಜಿಮ್ ಹನ್ನೊಂದು ತಿಂಗಳು, ಮತ್ತು ಆಲ್ ಓರಲ್ ಲಾಂಗರ್ ರೆಜಿಮ್ ಹದಿನೆಂಟರಿಂದ ಇಪ್ಪತ್ತು ತಿಂಗಳು, ಹಾಂ ಸುಮಾರು ಒಂದೂವರೆ ವರ್ಷ ಎಲ್ಲ ಜಾಸ್ತಿ ಬರ್ತದೆ, ಬೇಕಾಗ್ತದೆ.
ಹಾಂ ಹಾಂ ಓ ಅಂತ ಹೇಳಿದರೆ ಸ್ವಲ್ಪ ಬೇಕಾಗ್ತದೆ. ಹಾಂ, ಆದರೆ ಇವರಿಗೂ ಕೂಡ ಅದು ಕ್ಯೂರ್ ಆಗ್ತದೆ
ಅದು ಕೂಡ ಕ್ಯೂರ್ ಆಗ್ತದೆ. ಮತ್ತು ಒಟ್ಟಿಗೆ ಆಲ್ಕೋಹಾಲ್ ಇದ್ದರೆ, ಮತ್ತು ಸರಿಯಾಗಿ ಡ್ರಗ್ಸ್ ತಗೊಳ್ಳೋದಿದ್ದರೆ, ಫು ನ್ಯೂಟ್ರಿಷಸ್ ಫುಡ್ ಫುಡ್ ತಗೊಳ್ಳೋದಿದ್ದರೆ ಅದರಲ್ಲಿ ಫೇಲ್ಯೂರ್ ಆಗೋ ಚಾನ್ಸಸ್ ಉಂಟು.
ಉಂಟು.
ಹ್ಞೂ
ಈ ಟಿ ಬಿ ಕಾಯಿಲೆ ಕಡಿಮೆ ಆದ ಮೇಲೆ ಬೇರೆ ಯಾವುದಾದ್ರೂ ಅಟ್ಯಾಕ್ ಆಗುವಂಥ ಚಾನ್ಸ್ ಉಂಟು?
ಇದರೊಟ್ಟಿಗೆ ಎಚ್ ಐ ವಿ ಕೂಡ very very common.
ಹಾಂ
H I V ಮತ್ತು ಡಯಾಬಿಟಿಸ್ ಇದ್ದವರಿಗೆ ಬೇಗ ಟಿ ಬಿ ಬರ್ತದೆ. ಈ ಐದು ಕಾಯಿಲೆ H H I V, diabetes, alcohol and smoking, malnutrition ಅಂದರೆ ಅಪೌಷ್ಟಿಕತೆ, ಮತ್ತು ಸಿಲಿಕೋಸಿಸ್ ಅಂದರೆ ಕಲ್ಲು ಕೊರೆಯಲ್ಲಿ ವರ್ಕ್ ಮಾಡುವವರು, ಇದು ಈ ಈ ಆರು ಕೋಮಾರ್ಬಿಡಿಟಿ ಒಟ್ಟಿಗೆ ಇದ್ದರೆ ಟಿ ಬಿ ಬೇಗ ಬರ್ತದೆ ಅಂತ ನಮ್ಮ ಲೆಕ್ಕ.
ಹಾಂ ಹಾಂ ಆದರೆ ಇದು ಎಲ್ಲದಕ್ಕೂ ಕೂಡ ಟ್ರೀಟ್ಮೆಂಟ್ ಉಂಟು.
ಟ್ರೀಟ್ ಟ್ರೀಟ್ಮೆಂಟ್ ಉಂಟು, ಕರೆಕ್ಟಾಗಿ ತಗೊಂಡ್ರೆ ಅದು ಕ್ಯೂರ್ ಆಗ್ತದೆ.
ಅದು ಕಡಿಮೆ ಆದಮೇಲೆ ಅವರೇನಾದರೂ ಗಮನ ಹರಿಸಬೇಕಾಗ್ತದೆ ಯಾವುದಾದ್ರೂ ವಿಷಯದ ಬಗ್ಗೆ?
ಆದಷ್ಟು ಕೇರ್ಫುಲ್ ಆಗಿರೋದು ಒಳ್ಳೆಯದು. ಅಂದರೆ ಅವರ ಲಂಗ್ ಆಲ್ರೆಡಿ ಡ್ಯಾಮೇಜ್ ಆಗಿರ್ತದೆ, ಸೊ ಸ್ವಲ್ಪ ಕೇರ್ಫುಲ್ ಆಗಿ ನ್ಯೂಟ್ರಿಷಿಯಸ್ ಫುಡ್ ಅಂದರೆ ಈ ಸವೆದು ಹೋದ ಜಾಗ ಲಂಗ್ಸ್ ಅಥವಾ ಯಾವುದೇ ಟಿಶ್ಯೂಸ್ ಬೆಳಿಬೇಕಾದರೆ ಪ್ರೋಟೀನ್ ಬೇಕು.
ಹಾಂ,
ಪ್ರೋಟೀನಿಯಸ್ ಫುಡ್ ಜಾಸ್ತಿ ತಗೊಂಡು ಅವರು ಇದು ಅದನ್ನು ಲಂಗ್ಸನ್ನು ಟಿಶ್ಯೂ ಗ್ರೋತ್ ಆಗುವ ಹಾಗೆ ನೋಡಬೇಕಾಗ್ತದೆ.
ಅಂದರೆ ಆಹಾರದಲ್ಲಿ ಕೂಡ ಸ್ವಲ್ಪ ಜಾ
ಸ್ವಲ್ಪ ಪ್ರೋಟೀನ್ ಫುಡ್ ಜಾಸ್ತಿ ತಗೊಳ್ಳಿ, ಬೇಳೆಕಾಳು, ಹಸಿರು ತರಕಾರಿ, ನಾನ್ ವೆಜ್ ತಿನ್ನುವರಿಗೆ ಮೀನು ಮಾಂಸ ಎಲ್ಲ ತಿನ್ನಬೇಕಾಗ್ತದೆ.
ಜಾ ಹ್ಞೂ ಹಾಂ ತಿನ್ನಬೇಕಾಗ್ತದೆ.
ಹಾಂ ಹಾಂ
ಈಗ ಅದನ್ನು ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಇದರ ಟ್ರೀಟ್ಮೆಂಟ್ಗಳನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಸಾಮಾನ್ಯ ಎಷ್ಟು ಪೇಷಂಟ್ಸ್ಗಳೆಲ್ಲ ಬರ್ತಾರೆ ನಿಮ್ಮಲ್ಲಿ?
ಹದಿನೆಂಟರಲ್ಲಿ ಮೂರು ಸಾವಿರದ ಇನ್ನೂರ ಐವತ್ತಾರು ಪೇಷಂಟ್ ಬಂದಿತ್ತು.
ಹ್ಮ್
ಅದೇ ಥರ ಹತ್ತೊಂಬತ್ತರಲ್ಲಿ ಮೂರು ಸಾವಿರದ ನಾನ್ನೂರ ಮೂವತ್ತೊಂಬತ್ತು, ಇಪ್ಪತ್ತರಲ್ಲಿ ಕಡಿಮೆ ಆಯಿತು, ಕೊರೋನಾ ಬಂತು, ಆಗ ಎರಡು ಸಾವಿರದ ನಾನ್ನೂರ ಎಪ್ಪತ್ತೆರಡು ಬಂತು.
ಕೊರೋನಾ ಹ್ಮ್
ಅದೇ ಥರ ಇಪ್ಪತ್ತೊಂದರಲ್ಲಿ ಕೂಡ ಎರಡು ಸಾವಿರದ ನಾನ್ನೂರ ಮೂವತ್ತೆಂಟು, ಮ ಪುನಃ ಪಿಕಪ್ ಆಯಿತು.
ಹ್ಮ್
ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಆಯಿತು.
ಹ್ಮ್
ಆಮೇಲೆ ಈ ಕಳೆದ ವರ್ಷ ಕೂಡ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು.
ಹಾಂ
ಈಗ ಜನವರಿ ಫೆಬ್ರವರಿ ಮಾರ್ಚ್ವರೆಗೆ ಐನೂರ ತೊಂಬತ್ತೇಳು ಆಗಿದೆ.
ಹಾಂ ಹಾಂ ಇವರಿಗೆಲ್ಲರಿಗೂ ಕೂಡ ನೀವು ಕ ಸರಿಯಾದಂತಹ treatment.
Treatment treatment free of treatment.
ಒಟ್ಟಾರೆಯಾಗಿ ಹೇಳುದಿದ್ರೆ ಈ ಟಿ ಬಿಯನ್ನು ನಾವು ನಿರ್ಮೂಲನೆ ಮಾಡಬೇಕು ಅಂತಿದ್ರೆ ಜನರು ಹೇಗೆ ಮತ್ತು ಯಾವ ಗಮನವನ್ನು ತಗೊಳ್ಬೇಕಾಗ್ತದೆ?
ಕೆಮ್ಮುವಾಗ, ಸೀನುವಾಗ, ಮಾತಾಡುವಾಗ ಕರವಸ್ತ್ರ ಇಟ್ಕೊಳ್ಳೋದು, ಪೇಷಂಟ್ಗಳು ಇದ್ದಲ್ಲಿ ಸ್ವಲ್ಪ ಗಮನ ಹರಿಸಬೇಕಾಗ್ತದೆ. ಆ ಪೇಷಂಟ್ಗಳು ಅವರ ಮನೆಯವರು ಅವರು ಸ್ವಲ್ಪ ಗಮನ ಹರಿಸಬೇಕು. ಅದೇ ಥರ ನ್ಯೂಟ್ರಿಷಿಯಸ್ ಫುಡ್ ತಗೊಳ್ಬೇಕು.
ಹ್ಮ್
ಮನೆಯಲ್ಲಿ ಅಲ್ಲಿ ಅಲ್ಲಿ ಉಗುಳೋದು, ಇದು ಮಾಡೋದು, ಮತ್ತು ಇದರ ಬಗ್ಗೆ ನಾಲೆಜ್ ಬೇಕು.
ಹ್ಮ್
ಮತ್ತು ಸಿಗರೇಟ್, ಬೀಡಿ ಇದರದ್ದೆಲ್ಲ ನಿಲ್ಲಿಸಿ, ಆಲ್ಕೋಹಾಲ್ ಇದೆಲ್ಲ ಕಡಿಮೆ ಮಾಡಬೇಕು.
ಹ್ಮ್
ಅದೆಲ್ಲ ಇರಬಾರ್ದು. ಇದ್ದರೆ ಟಿ ಬಿ ಬರುವ ಚಾನ್ಸಸ್ ಜಾಸ್ತಿ. ಇದ್ದರೂ ಬಂದರೂ ಅದು ಪುನಃ ಟಿ ಬಿ ಸಮಯದಲ್ಲಿ ನಿಲ್ಲಿಸಬೇಕಾಗ್ತದೆ.
ಹ್ಮ್ ಒಳ್ಳೆಯದು ಡಾಕ್ಟರ್ ಬದ್ರುದ್ದೀನ್ ಅವರೇ, ಮುಖ್ಯವಾಗಿ ಈ ವಿಶ್ವ ಕ್ಷಯರೋಗ ದಿನ ಅಂತ ಏನು ಆಚರಿಸ್ತಾ ಇದ್ದೀರಿ ಅದರ ಬಗ್ಗೆ ಹಾಗೆ ಕ್ಷಯರೋಗದ ಒಂದು ಸ್ಥೂಲವಾದಂಥ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.